Carmel ಧ್ಯಾನ ದೈನಂದಿನ ವಾಚನಗಳ ಮೇಲಿನ ಧ್ಯಾನ. ಫೆಬ್ರವರಿ ಹತ್ತನೇ ತಾರೀಕು ಸೋಮವಾರ. ಸಂತ ಮಾರ್ಕನು ಬರೆದ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಶಿಷ್ಯರು ಸರೋವರ ದಾಟಿ ಗೆನೆಸರೆತ್ ಊರಿನ ದಡ ಸೇರಿದರು. ಅವರು ದೋಣಿಯನ್ನು ಕಟ್ಟಿ ಅದರಿಂದ ಇಳಿದ ಕೂಡಲೇ ಅಲ್ಲಿಯ ಜನರು ಯೇಸುವಿನ ಗುರುತು ಹಚ್ಚಿದರು. ಒಡನೆ ಸುತ್ತಮುತ್ತಲೆಲ್ಲ ಓಡಾಡಿ ರೋಗಿಗಳನ್ನು ಹಾಸಿಗೆ ಸಮೇತ ಹೊತ್ತುಕೊಂಡು ಯೇಸು ಎಲ್ಲೆಲ್ಲಿ ಇದ್ದಾರೆ ಎಂದು ಕೇಳಿದರೋ ಅಲ್ಲೆಲ್ಲ ಹೋಗತೊಡಗಿದರು. ಯೇಸು ಹಳ್ಳಿಗಳಾಗಲಿ ಪಟ್ಟಣ ಪಾಳೆಯಗಳಾಗಲಿ ಹೋದದ್ದೆಲ್ಲ ಜನರು ರೋಗಿಗಳನ್ನು ಅಲ್ಲಿಯ ಸಂತೆ ಬೀದಿ ಚೌಕಗಳಿಗೆ ಕರೆದು ತಂದರು. ಅವರ ಉಡುಪಿನ ಅಂಚನ್ನಾದರೂ ಮುಟ್ಟಬೇಕೆಂದು ಯೇಸುವನ್ನು ಬೇಡಿಕೊಂಡಿಕೊಳ್ಳುತ್ತಿದ್ದರು. ಹಾಗೆ ಮುಟ್ಟಿದವರೆಲ್ಲ ಗುಣ ಹೊಂದುತ್ತಿದ್ದರು. ಪ್ರಭುವಿನ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಕಾರ್ಮೆಲ್ ಧ್ಯಾನವನ್ನು ಆಲಿಸುವ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಯೇಸು ತನ್ನ ಜೀವನದಲ್ಲಿ ಏನೇ ಮಾಡಿದರೂ ಅದನ್ನು ದೇವರ ಸಾಮ್ರಾಜ್ಯದವನ್ನು ಸಾರಲು ಅಥವಾ ದೇವರ ಅಥವಾ ಪಿತನ ಪರಿಚಯವನ್ನು ಲೋಕಕ್ಕೆ ನೀಡಲು ಅದನ್ನು ಮಾಡಿದರು. ಯೇಸು ಬಂದಾಗೆಲ್ಲ ಅಥವಾ ಯೇಸು ನಲಿದಾಡ ನಡೆದಾಡ ನಡೆದ ನಡೆದಾಡ ಆಡಿದ ಜಾಗದಲ್ಲೆಲ್ಲ ಜನರು ರಾಶಿ ಗುಂಪು ಸೇರಿ ಅವರಿಂದ ಪ್ರಯೋಜನವನ್ನು ಪಡೆಯಲು ಬಯಸುತ್ತಿದ್ದರು. ಇದು ತಪ್ಪಲ್ಲ. ಯೇಸುವನ್ನು ಅರಿತ ಜನರು ಯೇಸುವಿನ ಶಕ್ತಿಯನ್ನು ಅರಿತು ಆತನಿಂದ ಗುಣ ಹೊಂದಬೇಕೆಂಬ ಬಯಕೆಯನ್ನು ಹೊಂದಿದ್ದರು. ಮನುಷ್ಯನು ದುರ್ಬಲನಾದಾಗ ಆತ ದೇವರ ಶಕ್ತಿಯನ್ನು ಗಣನೆಗೆ ತೆಗೆದುಕೊಂಡು ಆ ದೇವರ ಶಕ್ತಿಯಲ್ಲಿ ಭರವಸೆಯನ್ನಿಟ್ಟು ದೇವರಿಂದ ನನಗೇನಾದರೂ ಮಾಡಲು ಸಾಧ್ಯ ಎಂಬ ವಿಶ್ವಾಸದಲ್ಲಿ ಯೇಸುವನ್ನು ಜನರು ಮುಗಿಬಿದ್ದು ನೋಡಲು ಪ್ರಯತ್ನಿಸುತ್ತಿದ್ದರು. ಅಷ್ಟೇ ಅಲ್ಲ, ಅವರ ಉಡುಪಿನ ಅಂಚನ್ನಾದರೂ ಮುಟ್ಟಿದರೂ ಸಾಕು ಎಂಬ ಭಾವನೆ ಅವರಲ್ಲಿತ್ತು.
ಇದೊಂದು ಅಗಾಧ ವಿಶ್ವಾಸ ಜನರಲ್ಲಿ ಬಂದಿತ್ತು. ಅದಕ್ಕಾಗಿ ಜನರು ಯೇಸು ಬಂದಾಗೆಲ್ಲ ಮುಗಿಬಿದ್ದು ಅವರಿಂದ ನನಗೆ ಆರೋಗ್ಯ ದೊರಕಬೇಕು, ಒಳ್ಳೇದಾಗಬೇಕಂತ ಬಯಸ್ತಿದ್ದರು. ಆದರೆ ಇದೆಲ್ಲ ಬಹಳ ಒಳ್ಳೆಯದು. ಆದರೆ ಯೇಸುವಿನ ಕಾರ್ಯ ಅಥವಾ ಯೇಸುವಿನ ವ್ಯಾಪ್ತಿ ಕೇವಲ ಅದ್ಭುತ ಕಾರ್ಯಗಳಿಗೆ ಅಥವಾ ಅವರು ಮಾಡುವ ಅದ್ಭುತಗಳಿಗೆ ಸೀಮಿತಗೊಳಿಸಿದರೆ ಸಾಕ. ನಾನು ಹೇಳಿದೆ, ಯೇಸುವಿನ ಪ್ರತಿಯೊಂದು ಕಾರ್ಯ ಸ್ವರ್ಗ ಸಾಮ್ರಾಜ್ಯ ಅಥವಾ ದೇವರ ಸಾಮ್ರಾಜ್ಯದ ಕಡೆ ಬೊಟ್ಟು ಮಾಡಿ ತೋರಿಸುತ್ತಿತ್ತು. ಅಂದರೆ ಒಬ್ಬ ಗುಣವಿ ಹೊಂದ ವ್ಯಕ್ತಿ ಅಥವಾ ಯೇಸುವಿನಲ್ಲಿ ವಿಶ್ವಾಸವಿಟ್ಟ ವ್ಯಕ್ತಿ ಕೇವಲ ತಾನು ಶಾರೀರಿಕವಾಗಿ ಗುಣ ಹೊಂದಬೇಕು ಅಥವಾ ಹೊಂದಿದ ಮೇಲೆ ಅಲ್ಲಿಗೆ ಯೇಸುವನ್ನು ಒಬ್ಬ ಚಮತ್ಕಾರ ಮಾಡುವ ವ್ಯಕ್ತಿ, ಜಾದುಗಾರ, ಮಹಾಮಾಂತ್ರಿಕ, ಮಹಾಶಕ್ತಿಯುತ ವ್ಯಕ್ತಿ ಅಂತ ವರ್ಣಿಸಿದರೆ ಸಾಕಾಗುವುದಿಲ್ಲ. ಬದಲಾಗಿ ಅದರಿಂದ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ದೇವರಲ್ಲಿ ಸತ್ಸಂಬಂಧವನ್ನು ಬೆಳೆಸಿ ವಿಶ್ವಾಸದಲ್ಲಿ ವೃದ್ಧಿ ಹೊಂದಿ ದೇವರ ಸಾಮ್ರಾಜ್ಯಕ್ಕೆ ಸೇರುವ ಅಥವಾ ಯೇಸುವಿನ ಶಿಷ್ಯನಾಗಬೇಕು. ಅದು ಯೇಸುವಿನ ಜೀವನದ ನಿಜವಾದ ಉದ್ದೇಶ ಅಥವಾ ನಿತ್ಯ ಜೀವವನ್ನು ಮನುಷ್ಯರಿಗೆ ನೀಡುವುದು. ನಿತ್ಯ ಜೀವ ನೀಡಲು ದೇವರು ಈ ಭೂಲೋಕಕ್ಕೆ ಬಂದರು. ಇವತ್ತು ನಮ್ಮ ಆಧ್ಯಾತ್ಮಿಕತೆಯ ಮತ್ತು ಧಾರ್ಮಿಕತೆಯ ಸಾರ ಅದೇ. ಕಷ್ಟ, ಸಂಕಷ್ಟ, ರೋಗ, ರುಜಿನ, ವಯಸ್ಸು, ಸಮಸ್ಯೆ ಇದೆಲ್ಲ ತಪ್ಪಿದ್ದಲ್ಲ ಈ ಭೂಲೋಕದಲ್ಲಿ. ಆದರೆ ಅದರಿಂದ ಮಿಗಿಲಾಗಿ ನಾನು ಯೇಸುವಿನಿಂದ ಏನನ್ನು ಬಯಸ್ತಿದ್ದೇನೆ? ನಾನು ಪ್ರಾರ್ಥನೆ ಮಾಡುವಾಗ, ನಾನು ನೊವೇನು ಮಾಡುವಾಗ, ನಾನು ಬಲಿಪೂಜೆಗೆ ಹೋಗುವಾಗ, ಧ್ಯಾನಕೂಟದಲ್ಲಿ ಭಾಗವಹಿಸುವಾಗ, ಮನೆಯಲ್ಲಿ ಪ್ರಾರ್ಥನೆ ಮಾಡುವಾಗ ಕೇವಲ ನನ್ನ ಸಮಸ್ಯೆಗಳನ್ನು ಪರಿಹರಿಸುವ ದೇವರು. ನಾವು ಕೆಲವೊಮ್ಮೆ ಸ್ಯಾರಿಡನ್ ದೇವರು ಅಥವಾ ಅನಸಿನ್ ಅಂತ ಹಿಂದಿನ ಕಾಲದಲ್ಲಿ ಒಂದು ತಲೆನೋವಿಗೆ ಅಂತ ಒಂದು ಗುಳಿಗೆ ಇತ್ತು. ಅನಿಸನ್ ಅನ ಅನಸಿನ್, ವಿಕ್ಸ್ ಆಕ್ಷನ್ ಫೈವ್ ಹಂಡ್ರೆಡ್, ಸ್ಯಾರಿಡಾನ್ ಇಂಥ ಮಾತ್ರೆಗಳು ಇವು ಎಲ್ಲ ಜನರಲ್ ಸ್ಟೋರ್ಗಳಲ್ಲಿಯೂ ಸಿಕ್ತಿತ್ತು. ತಲೆನೋವು ಬಂದಾಗ ಸಡನ್ ಹೋಗಿ ಈ ಒಂದು ಮಾತ್ರೆ ನುಂಗಿದ್ರೆ ತಲೆನೋವು ಹೋಗ್ತದೆ.
ಯೇಸು ಕೇವಲ ನಮ್ಮ ತಲೆ ನೋವನ್ನು ನಿವಾರಿಸುವ ಗುಳಿಗೆ ಮಾತ್ರನಾ? ಅದಕ್ಕಿಂತ ಮಿಗಿಲಾಗಿ ನಾವು ಯೇಸುವಿನಿಂದ ಏನು ಬಯಸ್ತೇವೆ? ಅದು ನಿಜವಾದ ಆಧ್ಯಾತ್ಮಿಕತೆ. ಗುಣ ಹೊಂದುವುದು ಶರೀರ ಖಂಡಿತ, ಆದರೆ ಈ ಶರೀರ ಎಷ್ಟು ಗುಣ ಹೊಂದಿದ್ರೂ, ಎಷ್ಟು ಆರೋಗ್ಯವಾಗಿದ್ರೂ ಒಂದು ದಿವಸ ಈ ಶರೀರ ಬಿಟ್ಟು ಹೋಗಬೇಕು. ಈ ಶರೀರ ತಾತ್ಕಾಲಿಕ, ಈ ಶರೀರಕ್ಕೆ ವಯಸ್ಸಾಗ್ತದೆ, ಈ ಶರೀರಕ್ಕೆ ಮುಪ್ಪು ಬರ್ತದೆ, ಈ ಶರೀರ ಸತ್ತೋಗ್ತದೆ. ಆದರೆ ಕೊನೆಯದಾಗಿ ಉಳಿಯುವುದೇನು? ನಮ್ಮ ಅಂತರಾತ್ಮ ಅಥವಾ ಆತ್ಮ. ಅದು ದೇವರಲ್ಲಿ ಐಕ್ಯವಾಗ್ತದೆ. ಅದು ನಿತ್ಯ ವಿಶ್ವ ನಿತ್ಯ ಜೀವಕ್ಕೆ ಒಳಗಾಗುತ್ತದೆ. ಆ ಜೀವವನ್ನು ಯೇಸು ಮಾತ್ರ ಕೊಡಬಲ್ಲರು. ಅದಕ್ಕಾಗಿ ನಿತ್ಯ ಜೀವಕ್ಕೆ ಹಾತೊರೆಯೋಣ, ನಿತ್ಯ ಜೀವದ ಆರೋಗ್ಯವನ್ನು ಪಡೆಯೋಣ ಯೇಸುವಿನಿಂದ. ಅದಕ್ಕಾಗಿ ನಮ್ಮ ಕುತೂಹಲ, ಅದಕ್ಕಾಗಿ ನಮ್ಮ ಪರಿಶ್ರಮ ಇರಲಿ. ಪ್ರಿಯರೇ, ನಮ್ಮ ಕಣ್ಣುಗಳನ್ನು ಮುಚ್ಚೋಣ. ತಂದೆಯಾದ ದೇವರೇ, ಇವತ್ತಿನಲ್ಲಿ ವಿಶೇಷವಾಗಿ ನಾವು ನಿಮಗೆ ನಮ್ಮ ಎಲ್ಲ ಕಷ್ಟ, ಸಂಕಷ್ಟ, ರೋಗ ರುಜಿನ, ನಮ್ಮ ಮನಸ್ಸಿನ ವೇದನೆ, ಏಕಾಂತವನ್ನು ಸಮರ್ಪಿಸ್ತೇವೆ. ಮತ್ತು ನೀವು ನಿತ್ಯ ಜೀವವನ್ನು ಕೊಡಬಲ್ಲ, ಶಾಶ್ವತ ಶಾಂತಿ, ಪ್ರೀತಿ, ಆರೋಗ್ಯವನ್ನು ಕೊಡಬಲ್ಲ, ಆತ್ಮೀಯ ಆರೋಗ್ಯ ಅಥವಾ ಆತ್ಮೀಕ ಸ್ಪರ್ಶವನ್ನು ನೀಡಬಲ್ಲ ವೈದ್ಯರಾಗಿದ್ದೀರಿ. ಆ ಮಾರ್ಗದಲ್ಲಿ ನನ್ನನ್ನು ಮುನ್ನಡೆಸಿ. ಆಮೇನ್. ಪ್ರಿಯರೇ, ಕಾರ್ಮೆಲ್ ಧ್ಯಾನ, ದೈನಂದಿನ ವಾಚನಗಳ ಮೇಲಿನ ಧ್ಯಾನ, ಇದು ಕಾರ್ಮೆಲ್ ಗುರುಗಳ ಕೊಡುಗೆಯಾಗಿದೆ. ಇಂದಿನ ಈ ಧ್ಯಾನವನ್ನು ನಿಮಗೆ ನೀಡಿದ್ದಾರೆ ವಂದನೆ ಸ್ವಾಮಿ ವಿಜಯ್ ಡಿಕಾಸ್ಟಾ. ವಂದನೆಗಳು. ಆಮೇನ್.